ನಮ್ಮ ಶಾಲೆಯ ಶಿಕ್ಷಕರಾದ ಶ್ರೀ ಢವಳೆ ಸರ್ ಇವರಿಂದ ಒಂದು ಕ್ವಿಜ್.
ದೇಶಗಳನ್ನ ಅವರು ಹೇಳ್ತಾರೆ ಸರ್, ಅವರೇ ಸ್ವಲ್ಪ ಇನ್ನೊಂದು ಒಂದು 5 ನಿಮಿಷ. Along guess the countries along with prime meridian. Prime meridian ಅಂದ್ರೆ ರೇಖಾಂಶದ ಬಗ್ಗೆ ನಿಮ್ಗೆ ಗೊತ್ತಿದೆ. ರೇಖಾಂಶ ಅಂದ್ರೆ ಏನು ಯಾರು ಹೇಳ್ತೀರಿ? ರೇಖಾಂಶ ಹೇಳಿದೆ ನಾನು. ಪೂರ್ವ ಪಶ್ಚಿಮವಾಗಿರ್ತಾವೆ ಉತ್ತರ ದಕ್ಷಿಣವಾಗಿ ಎಳೆಯಲ್ಪಟ್ಟ ಕಾಲ್ಪನಿಕ ರೇಖೆಗಳು? ವೆರಿ ಗುಡ್, ಉತ್ತರ ದಕ್ಷಿಣವಾಗಿ ಎಳೆಯಲ್ಪಟ್ಟ ಕಾಲ್ಪನಿಕ ರೇಖೆಗಳು. 0 ಡಿಗ್ರಿ ರೇಖಾಂಶ ಯಾವ ದೇಶದ ಮೇಲೆ ಪಾಸ್ ಆಗಿ ಹೋಗ್ತೈತೆ ಅಂತ ಹೇಳಿ ಎದರಿಂದ ತೋಳ್ತಾರ? ಇಂಗ್ಲೆಂಡ್ದಿಂದ ತೋಳ್ತಾರ. GMT ಅಂದ್ರೆ ಏನೇ ಯಾರು ಹೇಳ್ತೀರಿ? Greenwich mean time. Bharat ದೇಶ GMT ಇಂದ ಎಷ್ಟು ಗಂಟೆ ಮುಂದಿದೆ? 5.5 ಗಂಟೆ ಮುಂದಿದೆ, ತಮಗೆಲ್ಲ ಗೊತ್ತಿದೆ. ಸೊ ಈಗ ಪ್ರೈಮ್ ಮೆರಿಡಿಯನ್ ಯಾವ್ಯಾವ ದೇಶದ ಮೇಲೆ ಪಾಸ್ ಆಗಿ ಹೋಗ್ತದ ಸ್ವಲ್ಪ ಗೆಸ್ ಮಾಡ್ರಿ, ಹೇಳ್ರಿ ನೋಡೋಣ. ಓಕೆ, ಸೊ ನಿಮ್ಗೊಂದು ಕ್ವಿಜ್ ಇದೆ. ಇದು ನೋಡ್ರಿ, ಇದು ಪ್ರೈಮ್ ಮೆರಿಡಿಯನ್ ಪಾಸ್ ಆಗಿ ಹೋಗ್ತಾ ಇದೆ. ಯಾವ ಖಂಡ ಯಾವುದು? ಓಕೆ, ನೆಕ್ಸ್ಟ್
ಒಬ್ರ ಒಬ್ಬರು
ಒಬ್ಬರೇ ಒಬ್ಬರೇ ಹೇಳ್ರಿ ಅಂದಿತ್ತು.
ಯಾವ ಖಂಡ? ಯಾವುದು? Africa. Very good, very good.
ಒಬ್ಬರೇ ಅಡ್ರೆಸ್ ಹೇಳ್ಬೇಡ್ರಿ, ಕೈ ಮಾಡಕ್ ಹೋಗ್ಬಾರ್ದು.
ಹಾ,
ಕೈ ಮಾಡ್ರಿ.
Antarctica. Very good, very good. So ಈ ಮೂರು ಖಂಡಗಳ ಮೇಲೆ ಪಾಸ್ ಹೋಗ್ತದೆ. ಮ್ಯಾಲಿನ ಸಾಗರ, ಮಹಾಸಾಗರ ಯಾವುದು? Arctic. Very good, Arctic Ocean. Okay, ಇದು ಯಾವ ಮಹಾಸಾಗರ? Atlantic Mahasagara. Very good, very good. Atlantic Mahasagara. Antarctic Mahasagara.
ಹೇಳ್ತಾ ಹೇಳ್ತಾ ಇದ್ದು ಒಬ್ರು ಹೇಳಮ್ಮ, ಹೇಳ ಪುಟ ಹೇಳಮ್ಮ ನೀನು.
ಒಬ್ಬರೇ ಹೇಳ್ರಿ, ಯಾರು ಬೇಜಾರ.
ಯಾವ ಇದು? ಅಂಟಾರ್ಟಿಕ್. ಅಂಟಾರ್ಟಿಕ್ ಯಾವ ದೇಶ ಯಾರು ಹೇಳ್ತೀರಿ ಇದು?
ಒಬ್ರ ಕೈ ಎತ್ತು, ಕೈ ಎತ್ತು.
UK, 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 United Kingdom, England, Scotland, Ireland ಎಲ್ಲ ಬರುತ್ತೆ ಅಂತ ಹೇಳಿದ್ದೀನಿ. Very good. ಯಾವುದು? ಫ್ರಾನ್ಸ್. ಈ ತೆಳಗಿನ ದೇಶ ಯಾವ್ದು ಹೇಳ್ತೀರಿ? ಇದ್ರ ಮೇಲೆ ಪಾಸ್ ಆಗಿ ಹೊಂಟೈತಿ. Very good. ಯಾವುದು? Spain. Spain. Very good, very good. So ಇದು ಆಫ್ರಿಕಾ ಖಂಡದ ಮೇಲೂ ಪಾಸ್ ಆಗಿ ಹೊಂಟೈತಿ. ಯಾವ ದೇಶ ಇದು? ವೆರಿ ಗುಡ್. ಹಾ, Algeria. Very good, Algeria. Good, very good. ಇದು ಯಾವ ದೇಶ ಹೇಳ್ತೀರಿ? Mali. Very good, very good. Mali. ವಿಚಾರ ಮಾಡ್ರಿ ಬೇಗ.
Burkina Faso. Burkina Faso ಮರಿಬಾರ್ದು. ಇಲ್ಲಿ ಪಕ್ಕದಲ್ಲಿ ಒಂದು ದೇಶ ಐತೆ ನೋಡ್ರಿ, ಯಾವ್ದದ? ಹಾ, Togo. Very good, very good, Togo, very good. ಇದು ಯಾವ್ದು ಹೇಳ್ತೀರಿ? Queen Mount Land, very good. So Queen Mount ದಾಟಿ ಹೋಗುತ್ತೆ ಅನ್ನೋದನ್ನ ನೀವು ನೋಡಿ, ಹೌದಾ? ಸೊ ಈಗ ವೃತ್ತ, ಸಮಭಾಜಕ ವೃತ್ತ ಎಷ್ಟು ಡಿಗ್ರಿ ಅಕ್ಷಾಂಶ ಇರ್ತದ? Very good, 0 degree. ಸಮಭಾಜಕ ವೃತ್ತವು ಭೂಮಿಯನ್ನ ಎರಡು ಗೋಳಗಳಾಗಿ ಮಾಡ್ತದೆ. ಮ್ಯಾಲಿದ್ರೆ ಏನಂತ ಕರಿತೀವಿ ನಾವು? ಭೂಮಿ ಮೇಲೆ 0 ಡಿಗ್ರಿ ಮೇಲೆ ಉತ್ತರ ಗೋಳ, ಕೆಳಗಿದ್ರೆ ದಕ್ಷಿಣ ಗೋಳ. ಅದು ಯಾವ್ಯಾವ ಖಂಡಗಳ ಮೇಲೆ ದಾಟೈತೆ ನೋಡೋಣ. ಫಸ್ಟ್ ಯಾವ್ಯಾವ ಮಹಾಸಾಗರ, ಆಮೇಲೆ ಯಾವ್ಯಾವ ದೇಶಗಳನ್ನ ನೋಡೋಣ. ಸ್ವಲ್ಪ ಟ್ರೈ ಮಾಡ್ರಿ. ಸೊ ಈ ಖಂಡ ಯಾರು ಹೇಳ್ತೀರಿ? ವೆರಿ ಗುಡ್, ದಕ್ಷಿಣ ಅಮೆರಿಕ. Very good, very good, Asia. ನೋಡ್ರಿ, ಇದು ಇಕ್ವಿಟರ್ ಅಂತ ಹೇಳಿದೆ. ಇಕ್ವಿಟರ್ ಲೈನ್ ಪಾಸ್ ಆಗ್ತಾ ಇದೆ ಈ ಮೂರು ಖಂಡಗಳ ಮೇಲೆ. ಇನ್ನೊಂದು ಇದೆ ನೋಡ್ರಿ, ವೆರಿ ಗುಡ್, ಯಾವುದು? ಓಶಿನಿಯಾ. ನಾನು ಇಕ್ವಿಡಾರ್, ಯಾವುದು? Ecuador, very good. So ಪಕ್ಕದಲ್ಲಿ ಒಂದು ದೇಶ ಇದೆ ನೋಡ್ರಿ, Colombia. Very good, very good, very good. Brazil. ಇಲ್ಲಿ ನೋಡ್ರಿ, ಇಲ್ಲೊಂದು ದೇಶ ಇದೆ, ಯಾವ್ದು ಹೇಳ್ರಿ? Very good, very good, very good. Sao Tome and Principe ಅಂತೇಳಿ ಇದು ಒಂದು ದ್ವೀಪ ದೇಶವಾಗಿದೆ, ಹೌದಾ? ಇದೊಂದು ದ್ವೀಪ ದೇಶ. ಇಲ್ಲಿ ನೋಡ್ರಿ, ಆಫ್ರಿಕಾದಿಂದ ಪಕ್ಕದಲ್ಲಿದೆ. ಸೊ ನಿಮ್ಗೆ ನೆನಪಿರ್ಬೇಕು. ಓಕೆ, ಸಾವೋ ಟೋಮ್ and ಪ್ರಿನ್ಸಿಪಿ. ಇದು ಯಾವ ದೇಶ? Gabon. Very good, very good, Gabon. Next, ಅದರ ಪಕ್ಕದಲ್ಲಿ ಒಂದು ದೇಶ ಇದೆ ನೋಡ್ರಿ ಆಫ್ರಿಕಾದೊಳಗೆ, Republic of Congo. Very good, very very Democratic Republic of Congo. Very good. ಹಾ, ವೆರಿ. ಕೀನ್ಯಾ ಕ್ರಿಕೆಟ್ ಆಡ್ಲಿಕ್ಕೆ ಬರ್ತಾರಂತ ಹೇಳಿದ್ದೆ ನಾನು ನಿಮ್ಗೆ. ಓಕೆ, ಕ್ರಿಕೆಟ್ ಪ್ಲೇಯರ್. ಹಾ, ಈಗ ಹೇಳತ್ತೀರಿ ನೋಡಿ, ಇದೆ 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 Somalia. Very good, Somalia. So ಇದು ಆಫ್ರಿಕನ್ ಕಾಂಟಿನೆಂಟ್ ದಲ್ಲಿ ಬರುವಂತಹ ದೇಶ. ವೆರಿ ಗುಡ್. ಮಾಲ್ಡೀವ್ಸ್ ಸ್ಪೆಷಲ್ ಹೇಳಿದೆ ನಾನು. ಮಾಲ್ಡೀವ್ಸ್ ಏನು ವಿಶೇಷ ಹೇಳ್ರಿ? ಮಾಲ್ಡೀವ್ಸ್ ಅದೊಂದು, ಹಾ, ವೆರಿ ಗುಡ್, ದ್ವೀಪ, ಭಾರತಕ್ಕೆ ಹತ್ತಿರವಾದಂತಹ ಒಂದು ದೇಶ ಮಾಲ್ಡೀವ್ಸ್.
Very good. ಅಕ್ಷಾಂಶ ರೇಖಾಂಶಗಳ ಬಗ್ಗೆ ಇವರು ಸರ್ ನನ್ನ ಗುರುಗಳು ಸರ್, ಮೋಹನ್ ಕೃಷ್ಣಮೂರ್ತಿ ಅಂತ ಹೇಳಿ, ಹೆಸರಾಂತ ಭೂಗರ್ಭ ಶಾಸ್ತ್ರಜ್ಞರು, ಸುಮಾರು 157 ದೇಶಗಳನ್ನು ಸುತ್ತಿದ್ದಾರೆ ಸರ್.
ಹೌದಾ?
ನಾನು ಇವ್ರ ಕೈಯಲ್ಲಿ ಕಲಿತಾ ಇದ್ದೀನಿ ಸರ್. ಭೂಗೋಳಶಾಸ್ತ್ರವನ್ನು ಇವ್ರ ಕೈಯಲ್ಲಿ ಕಲಿತೇನೆ. ನಿಮ್ಮ ಮಕ್ಕಳಿಗೂ ತೋರಿಸ್ರಿ, ಸಾಹೇಬರು ಬಂದಾಗ ಸ್ವಲ್ಪ ತೋರಿಸ್ರಿ ಅಂತ ಹೇಳಿದ್ರು ಸರ್. ತಾವು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು sir.
ಅದ್ಭುತ, ಹೇಳಲಿಕ್ಕೆ ಮಾತುಗಳಿಲ್ಲ.
Thank you, thank you,
ತುಂಬಾ ಚೆನ್ನಾಗಿ ಇದನ್ನ ಅರೆದು ಕುಡಿದಿದ್ರಿ. ಮಕ್ಕಳೆಲ್ಲ ಇಂತಿಂತ ಅವು ಹೆಸರು ಹೇಳಲಿಕ್ಕೆ ಬರದೇ ಇರುವಂತಹ ದೇಶಗಳನ್ನ ಬಹಳ ಸಲೀಸಾಗಿ ಹೇಳ್ತಾರಂದ್ರೆ ಅದರಿಂದ ಬಹುದೊಡ್ಡ ಶ್ರಮ ಇರ್ತದೆ.
thank you sir, thank you very much sir.
ಎರಡು ಬಹಳ ಮುಖ್ಯ ಇರುವಂಥದ್ದು.
ಹೇಳಿದ್ರಿ ಸರ್, ನಮ್ಮ ಮಾನ್ಯ ಜಂಟಿ ನಿರ್ದೇಶಕರು ಬರ್ತಾ ಇದ್ರು ಅಂತ ಹೇಳಿದ್ರಿ ಸರ್. ದಯಮಾಡಿ ತೋರಿಸ್ರಿ ಸರ್, ಆ ಮಕ್ಕಳಿಗೆ ತೋರಿಸ್ರಿ ಸರ್, ಸ್ವಲ್ಪ ತೋರಿಸ್ರಿ ಅಂತ ಹೇಳಿ.
ಹೌದೌದು, ಇದೆಲ್ಲ ನಮಗೆಲ್ಲ ಹೊಸವಲ್ಲ.
ಹೌದು sir, thank you sir. Sir
Okay,
Rizwan sir ಅವರು ಮಾನ್ಯ BRPಗಳು, ನಗರ ವಲಯ belagavi ಇವರು ಸಭೆಯನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು
ಹೇಳುತ್ತಾ ಉದ್ಘಾಟನೆ ಇಲ್ಲ. ಈ ವೇಣುವಾಣಿ ನಾವು ಪ್ರತಿ ತಿಂಗಳು belagavi ನಗರದಿಂದ ಪ್ರತಿ ತಿಂಗಳ ಏನು ಕಾರ್ಯಕ್ರಮ ನಡೀತೇವೆ, ಬೇರೆ ಬೇರೆ ಇರ್ಬೋದು, NMMS ಬಗ್ಗೆ ಇರ್ಬೋದು, SLC ಬಗ್ಗೆ ಇರ್ಬೋದು, ಪ್ರತಿ ತಿಂಗಳ ಸಂಪೂರ್ಣ ಮಾಹಿತಿಯನ್ನು ಒಂದು ಪತ್ರಿಕೆ ತಿಂಗಳಲ್ಲಿ ಮೂಡುವಂತ ಇದೆ. ಆ ರೀತಿ ಇವತ್ತು ಮಾನ್ಯ ಜಂಟಿ ನಿರ್ದೇಶಕರು ಆಗಮಿಸಿದ್ದಾರೆ. ಅವರ ಒಂದು ಅಮೃತ ಹಸ್ತದಿಂದ ಇದನ್ನು ನಾವು ಉದ್ಘಾಟನೆ ಮಾಡ್ಬೇಕಂತ ಆಸೆ ಇತ್ತು.
ಮಕ್ಕಳು ಮಾಡಿ, ಅವ್ರು ಬರ್ಲಿ,
ಹಾ ಸರ್, ಅವ್ರ ಜೊತೆ ತಾವು ಕೂಡಿ ಇದನ್ನು ಉದ್ಘಾಟಿಸಬೇಕಂತ ಅವರಲ್ಲಿ ವಿನಂತಿಸುತ್ತೇನೆ ಸರ್.
ಅವ್ರು ಮಾಡಿ, ಅವ್ರ ಕಡೆಯಿಂದ ಮಾಡ್ತಾರೆ.
ಹೌದು ಸರ್.
ಏನ್ ಕಂದ ನಿಮ್ಮ ಹೆಸರು?
NMS
pass ಆಯ್ತು.
ಬಾಂಬ್ಗಡೆ ಇಲ್ಲಿ ಬಾಂಬ್ಗಡೆ
ಸ್ವಲ್ಪ ಈ ಕಡೆ
ತೆಗಿ.
ಇಡಿ ಎಲ್ಲರೂ ಎಷ್ಟವ?
ಎರಡು
ಎರಡವಲ್ಲ?
ಈ ಕಡೆ ಅವ್ರ ಕಡೆ
ಇಟ್ಕೊರಿ, ನೀವು ಇಟ್ಕೊಳ್ಳಿ. ಹಾಂ, ಅಧ್ಯಕ್ಷ
ನಾ ಮುಂದೆ ಬಾ.
ನೀವು. ಹ್ಞೂ.